ಯಾರೇ ಒಬ್ಬರು ಬುದ್ಧಿವಂತರು ಈ ವಚನ ಸಾಹಿತ್ಯದ ಬಗ್ಗೆ, ಬಸವ ಧರ್ಮದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ವೇಳೆ ತಿಳಿಸಿದ್ದೆ ಆದ್ರೆ ಅವ್ರು ನೂರಕ್ಕೂ ನೂರು LINGAYAT ಧರ್ಮಕ್ಕ ಅಂಬೇಡ್ಕರ್ ಅವರು ಸೇರ್ತಿದ್ರು ಅಂತಕ್ಕಂಥ ಮಾತನ್ನ ನಾನು ಅತ್ಯಂತ ಗರ್ವದಿಂದ ಹೇಳ್ತೀನಿ ಅಧ್ಯಕ್ಷರೇ. ಯೇಸು ಕ್ರಿಸ್ತ ಶಿಲುಬೆಗೇರಿದ್ದು ಬಹುತೇಕ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಧ್ಯಕ್ಷರೇ. ಇವತ್ತು ಯೇಸು ಕ್ರಿಸ್ತರಿಗೆ ಶಿಲುಬೆಗೆ ಏರಿಸಿದಾಗ ಅವ್ರಿಗೆ ಏನ್ ಹೇಳ್ತಾರ? ಯಾರು ಶಿಲುಬೆಗೆ ಏರಿಸಿದ್ರು ಅವರಿಗೆ ಮಾಫ್ ಮಾಡ್ಬಿಡು ಅಂತ ಹೇಳಿ ಯೇಸು ಕ್ರಿಸ್ತ ಹೇಳ್ದಂತ ಮಾತು ಅಧ್ಯಕ್ಷರೇ. ಇವತ್ತು ಕ್ರಿಶ್ಚಿಯನ್ರು ಜಗತ್ತಿನ ತುಂಬಾ ಪ್ರಚಾರ ಮಾಡಿದ್ರು ಅಧ್ಯಕ್ಷರೇ. ಇವತ್ತು ಇಡೀ ಜಗತ್ತು ಯೇಸು ಕ್ರಿಸ್ತನಿಗೆ ಗೊತ್ತಿಡ್ತದೆ ಅಧ್ಯಕ್ಷರೇ. ಆದ್ರೆ ನಮ್ಮ ದುರ್ದೈವ ಅಧ್ಯಕ್ಷರೇ, ವಿಶ್ವಗುರು ಬಸವಣ್ಣನವರು ಯಾವ ಶತಮಾನದೊಳಗ ಬಿಫೋರ್ ಮ್ಯಾಗ್ನಾ ಕಾರ್ಟಾ, ಏನು ಸಮ ಸಮಾಜದ ನಿರ್ಮಾಣ, ಅಂತರ್ಜಾತಿ ವಿವಾಹ, ಮಹಿಳೆಯರಿಗೆ ಸಮಾನ ಅವಕಾಶ ಇಷ್ಟೆಲ್ಲ ಕೊಟ್ಟಂತ ವಿಶ್ವಗುರು ಬಸವಣ್ಣನವರಿಗೆ ನಾವು ಗೊತ್ತಿಡದೆ ಹೋದೆವು ಅಧ್ಯಕ್ಷರೇ. ಈ ದೇಶದೊಳಗೆ ನಾವು ಪ್ರಚಾರ ಮಾಡಲಿ ನಾವು ವಿಫಲ ಆದೆವು ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಯಾವ ಹಿಂದೂ ಧರ್ಮ ನನಗದ್ರ ಮೇಲೆ ನಂಬಿಕೆ ನಾನು ಕಳ್ಕೊಂಡಿದ್ದೀನೋ, ಮನುಷ್ಯನಿಗೆ ಮನುಷ್ಯರಂತೆ ತಿಳಿತ ತಿಳಿ ಎಲ್ಲಿ ತಿಳಿಯಲಾಗ್ಯದ ಹಿಂದೂ ಧರ್ಮ, ಅದಕ್ಕೆ ಬಿಟ್ಟು ನಾನು ಬೌದ್ಧ ಧರ್ಮ ಹೋಲಿಕ್ ತಯಾರಾದಾಗ ಅಧ್ಯಕ್ಷರೇ, ಯಾರ್ಯಾರೇ ಒಬ್ಬರು ಬುದ್ಧಿವಂತರು ಈ ವಚನ ಸಾಹಿತ್ಯದ ಬಗ್ಗೆ, ಬಸವ ಧರ್ಮದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ವೇಳೆ ತಿಳಿಸಿದ್ದೆ ಆದ್ರೆ ಅವ್ರು ನೂರಕ್ಕೂ ನೂರು LINGAYAT ಧರ್ಮಕ್ಕ ಅಂಬೇಡ್ಕರ್ ಅವರು ಸೇರ್ತಿದ್ರು ಅಂತಕ್ಕಂಥ ಮಾತನ್ನ ನಾನು ಅತ್ಯಂತ ಗರ್ವದಿಂದ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು.
ಅಧ್ಯಕ್ಷರೇ, ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಹರ್ಡೇಕರ್ ಮಂಜಪ್ಪ ಅಂತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರಿಗೆ ಏನು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಮಾತನ್ನ ಹರ್ಡೇಕರ್ ಮಂಜ ಉತ್ತಂಗಿ ಚೆನ್ನಪ್ಪನವರು, ಕ್ರಿಶ್ಚಿಯನ್ ಪಾದ್ರಿ ಉತ್ತಂಗಿ ಚೆನ್ನಪ್ಪನವರು ಅಧ್ಯಕ್ಷರೇ ಯಾವ ರೀತಿ ಹೇಳ್ತಾರೆ ಅಧ್ಯಕ್ಷರೇ? The burning zeal of Basava for putting religion on democratic basis, considering himself lower than the lower among the devotees of Lord Shiva, passionate love for God, untiring energy in sovereign humanity ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಉತ್ತಂಗಿ ಚೆನ್ನಪ್ಪನವರು ವಿಶ್ವಗುರು ಬಸವಣ್ಣನವರು ಈ ಜಗತ್ತಿನ ಶ್ರೇಷ್ಠ ವ್ಯಕ್ತಿ, ಈ ಮಾನವ ಕುಲದ ಶ್ರೇಷ್ಠ ವ್ಯಕ್ತಿ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ದು ನಾವು ಯಾರೂ ಮರಿತಕ್ಕಂಥದ್ದಿಲ್ಲ ಅಧ್ಯಕ್ಷರೇ.
Okay okay okay
ಅಧ್ಯಕ್ಷರೇ, ಈ ನಾಡು ಕಂಡಂತ ನಮ್ಮ ನಿಮ್ಮೆಲ್ಲರ ಆದರ್ಶ ಖ್ಯಾತ ಕವಿ, ರಾಷ್ಟ್ರ ಕವಿ ಕುವೆಂಪುನವ್ರು ಹೇಳಿದ್ರು ಅಧ್ಯಕ್ಷರೇ, ವಿಶ್ವಗುರು ಬಸವಣ್ಣನವರಿಗೆ ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತ ಹೇಳಿ ಇದು ಹೇಳಿದ್ದು ಕುವೆಂಪು ಅವರ ಅಧ್ಯಕ್ಷರೇ.
okay
ಅದಕ್ಕಾಗಿ ನಾನು ಮತ್ತೊಮ್ಮೆ ಈ ವೇದಿಕೆಯ ಮುಖಾಂತರ ಅಧ್ಯಕ್ಷರೇ, ಈ ರಾಷ್ಟ್ರ ಕಂಡಂತ ಮಹಾನ್ ಪುರುಷ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಆದರಣೀಯ ಪ್ರಧಾನಮಂತ್ರಿಗಳು ವಿಶ್ವಗುರು BASAVANNA ನವರಿಂದ ನಾನು ಪ್ರೇರಿತನಾಗಿ ಹೊಸ ಪಾರ್ಲಿಮೆಂಟಿಗೆ ನಾನು ಭಾರತ ಮಂಟಪ ಅಂತಕ್ಕಂಥ ಹೆಸರಿಟ್ಟಿದ್ದೇನೆ ಅಂತೇಳಿ ಇವತ್ತು ನರೇಂದ್ರ ಮೋದಿ ಅವರು ಹೇಳಿದ್ದು ನಾವು ಯಾರೂ ಮರೆಯುವಂತ ಇಲ್ಲ ಅಧ್ಯಕ್ಷರೇ. ಅದಕ್ಕಾಗಿ ನಾನು ಇನ್ನೂ ತಮಗೆ ವಿನಂತಿಯನ್ನ ಮಾಡ್ತೇನೆ ಅಧ್ಯಕ್ಷರೇ. ಏನು ಯಡಿಯೂರಪ್ಪನವರು ವಿಶ್ವಗುರು BASAVANNAವರ ಮೇಲಿನ ಅಪಾರವಾದ ಅಭಿಮಾನದಿಂದ ಎರಡು ನೂರು ಕೋಟಿ ಕೊಟ್ಟು ಅನುಭವ ಮಂಟಪ ಪ್ರಾರಂಭ ಮಾಡಿದ್ದಾರೆ ಅಧ್ಯಕ್ಷರೇ. ಆ ಕಾಮಗಾರಿಯನ್ನ ಮುಖ್ಯಮಂತ್ರಿಗಳು, ಈ ಸರ್ಕಾರ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ. ಅದ್ರ ಜೊತೆಗೆ ಅಧ್ಯಕ್ಷರೇ, ಇವತ್ತ ಎಷ್ಟೋ ಸಣ್ಣ ಸಣ್ಣ ಮಕ್ಕಳು ಇವತ್ತು ದುಶ್ಚಟಕ್ಕೆ ಬಲಿಯಾಗಿ ಹಾಳಾಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷರೇ. ಅದನ್ನ ತಪ್ಪಿಸ್ಬೇಕಾದ್ರೆ ಅಧ್ಯಕ್ಷರೇ, ಅವ್ರ ಮನಸ್ಸು ಬೇರೆ ಕಡೆ ಒಲಿಸ್ಬೇಕಂದ್ರ ಬಸವ ಕಲ್ಯಾಣದೊಳಗೊಂದು ವಚನ ವಿಶ್ವವಿದ್ಯಾಲಯವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಾನು ಸರ್ಕಾರಕ್ಕೆ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ತೇನೆ ಅಧ್ಯಕ್ಷರೇ.